ಅದ್ರಾಗೂ ಗಿಲ್ಲಿ ಅಂದ್ರೆ ಬಹಳ ಪಂಚಪ್ರಾಣ.
ಅಣ್ಣ, ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಸರ್.
ಗಿಲ್ಲಿ ಅಂದ್ರೆ ಪಂಚಪ್ರಾಣ.
ವಿನ್ ಆಗ್ಬೇಕು ಅವನು, ಗಿಲ್ಲಿನೇ ವಿನ್ ಆಗ್ಬೇಕು ಅಂತೇಳಿ ನಮ್ಮ ಅನಿಸಿಕೆ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ರಾಣೆಬೆನ್ನೂರಿಂದ ದಾವಣಗೆರೆಗೆ ಹೋಗೋ ಬಸ್ಸಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡ್ತಾ ಇದ್ದೇನೆ. ಇದುವರೆಗೆ ಯಾರ್ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಬಸ್ಸಲ್ಲಿ ರಿವ್ಯೂ ಮಾಡ್ತಾ ಇದ್ದೀನಿ, ಯಾರ್ಯಾರು ಏನೇನು ಮಾತಾಡ್ತಾ ಅಂತ ಕೇಳ್ಬಿಡೋಣ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಣ್ಣ?
ನೋಡ್ತಾ ಇದೀವಿ ಸರ್.
ಅಣ್ಣ, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮಾಡಿ ಬರ್ತೈತೆ ಅಣ್ಣ?
ಬಹಳ ಸೂಪರ್ ಆಗಿ ನಡೀತಿದೆ.
ಅಣ್ಣ, ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಅಣ್ಣ?
ಅದ್ರಾಗೂ ಗಿಲ್ಲಿ ಅಂದ್ರೆ ಬಹಳ ಪಂಚಪ್ರಾಣ.
ಅಣ್ಣ, ಎಲ್ಲಾ ಕಡೆನೂ ಗಿಲ್ಲಿ ಪಂಚಪ್ರಾಣ ಅಂತಾರೆ.
ಯಾಕಂದ್ರೆ ನಮ್ಗೆ ಹಳ್ಳಿ ಐದ ಅವನು. ಮೇನ್ ಇರೋದು ಹಳ್ಳಿ ಐದ. ಅವನ್ ಮಾಡ ಇದು ಏನೈತಲ್ಲ, ಗೇಮ್ ಚೆನ್ನಾಗ್ ಆಡ್ತಾ ಇದ್ದಾನ ಅಷ್ಟೇ.
ಅಣ್ಣ, ಎಲ್ರು ಹೇಳ್ತಾರೆ ಹೊರಗಡೆ ಒಂಥರ ಒಳಗಡೆ ಒಂಥರ, ಇಲ್ಲ ಅವ್ನ್ ಒಂದೇ ಮುಖ.
ಅವನ್ ಏನಿಲ್ಲ, ಅವ್ನ್ ನ್ಯಾಚುರಲ್ ಆಗಿ ಏನ್ ಆಡ್ಬೇಕು ಅದ್ನೇ ಆಡ್ತಾರದ ಅವ್ನು. ಹಳ್ಳಿಯಾಗ ಏನ್ ಇದು ಮಾಡ್ತಾರೋ ಅದೇ ತರ ಅವ್ನ್ ಅಲ್ಲಿ ಇರೋದಷ್ಟೇ.
ಅಲ್ಲಿರೋದು.
ಹೌದು.
ಅಣ್ಣ, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತೀರಣ್ಣ?
ನಾವ್ ಮಾತ್ರ ಗಿಲ್ಲಿ ಬಿಟ್ರೆ ಇನ್ ಯಾರಿಗಿಲ್ಲ.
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 ಅಣ್ಣ, ಹಾಗೇನೆ ಈ ಬಾರಿಯ Bigg Boss winner?
Gilli.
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 ನೋಡಿ, ನಾನೀಗ ರಾಣೆಬೆನ್ನೂರಿಂದ ದಾವಣಗೆರೆಗೆ ಹೋಗೋ ಬಸ್ಸಲ್ಲಿ ಇದೀನಿ. ಈಗ ನಮ್ಮ ಅಣ್ಣವರು ಬಿಗ್ ಬಾಸ್ ಬಗ್ಗೆ ಚೆನ್ನಾಗಿ ಹೇಳಿದ್ರು, ಅವರಿಗೆ ಗಿಲ್ಲಿ ಗೆಲ್ಬೇಕಂತೆ. ಜೈ Thanks ಅಣ್ಣ.
ಗಿಲ್ಲಿ. Thank you.
Haveri district, Gangapura ಗ್ರಾಮ. ಗಿಲ್ಲಿ ಅಂದ್ರೆ ಪಂಚಪ್ರಾಣ. ಯಾಕಂದ್ರೆ ಅವನ ಆಟ, ಅವನ್ ಮೇಘ, ಅವನ್ ಎಲ್ಲರಿಂದನೂ ನಮಗೆ ಬಹಳ ಇಷ್ಟ ಆಯ್ತು. ವೋಟಿಂಗ್ ಮಾಡಿದ್ರು ಅವ್ನಿಗೆ ಗಿಲ್ಲಿ ಅವ್ರಿಗೆ ಮಾಡೋದು. ವಿನ್ ಆಗದ ಗಿಲ್ಲಿ ಅವರು. ಜಿಯೋ ಸ್ಟಾರ್ ಅಲ್ಲಿ ವೋಟ್ ಹಾಕ್ತೇವೆ. ಇಡೀ ನಮ್ ಕರ್ನಾಟಕಕ್ಕೆ ಗಿಲ್ಲಿನೇ ಫಸ್ಟ್, ಗಿಲ್ಲಿನೇ ಫಸ್ಟ್. ರಘು ಇಲ್ಲ ಸರ್, ಧನುಷನೇ ಇಲ್ಲ. ನಮ್ಮ ಗಿಲ್ಲಿ ಮುಂದೆ ಗೇಮ್ ಯಾರ್ದು ಇಲ್ಲ ಸರ್. ನಮ್ ಗಿಲ್ಲಿನೇ ಮುಖ್ಯ, ಗಿಲ್ಲಿನೇ ಮುಖ್ಯ ನಮಗೆ. ಯಾಕಂದ್ರೆ ನಾವು ಸನ್ರೈಸ್ ಸ್ಪೆಷಾಲಿಟಿ ಒಳಗೆ ನಾವು ಫೀಲ್ಡ್ ಆಫೀಸರ್ ವರ್ಕ್ ಮಾಡ್ತಾ ಇದೀವಿ. ನಾವು ಬಿಗ್ ಬಾಸ್ ಅಂದ್ರೆ ಬಹಳ ಇಷ್ಟ ನಮಗೆ. ಗಿಲ್ಲಿನೇ ಫಸ್ಟ್ ಬರೋದು. Super. Thank you sir, thank you.
Sir ನಮಸ್ತೆ.
ನಮಸ್ತೆ ಸರ್. ನಾವು ಬಿಗ್ ಬಾಸ್ ಕಾರ್ಯಕ್ರಮ ಪ್ರತಿದಿನ ನೋಡ್ತೀವಿ. ಅದರಲ್ಲಿ ಗಿಲ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ. ವಿನ್ ಆಗ್ಬೇಕು ಅವನು, ಗಿಲ್ಲಿನೇ ವಿನ್ ಆಗ್ಬೇಕಂತೇಳಿ ನಮ್ಮ ಅನಿಸಿಕೆ. ಅಶ್ವಿನಿ ಗೌಡನು ಚೆನ್ನಾಗಿ ಆಡ್ತಾ ಇದಾರೆ, ಬಟ್ ಅವರು ನಾನು ಅನ್ನೋದೊಂದನ್ನು ಬಿಟ್ರೆ ಅಲ್ಲಿ ಅವರು ಕೂಡ ಎರಡನೇ ಸ್ಥಾನದಲ್ಲಿ ಬರ್ಬೋದು ಅಂತ ನಮ್ಮ ಅನಿಸಿಕೆ ಸರ್. ಹೌದು ಸರ್.
ಹಾಗೇನೆ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಾ ಇದ್ದೀರಾ ಸರ್?
ಗಿಲ್ಲಿಗೆ ಸರ್.
ಗಿಲ್ಲಿಗೆ.
ಹೌದು ಸರ್.
ಈ ಬಾರಿ ಗಿಲ್ಲಿ ಗೆಲ್ತಾರ ಸರ್?
ಗೆಲ್ದೇ ಗೆಲ್ತಾರೆ sir, 100%.
Thank you so much sir.
Thank you sir.
Sir, ನಿಮ್ಮ ಹೆಸರು?
ಕರ್ಬಸಪ್ಪ ಅಂತೇಳಿ.
ಕರ್ವಸಣ್ಣರೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದಲ್ಲ ಸರ್.
ಈ ಒಂದು ಕಾರ್ಯಕ್ರಮ ಹೇಗ್ ಮೂಡಿ ಬರ್ತಿದೆ?
ತುಂಬಾ ಚೆನ್ನಾಗಿ ಬರ್ತಾ ಇದ್ದಾರೆ ಇದು.
ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಸರ್.
ಸರ್, ಗಿಲ್ಲಿನೇ ಯಾಕೆ?
ಅವನು ನ್ಯಾಚುರಲ್ ಏನ್ ಮಾತ್ಬೇಕು ಅದ್ ಮಾತಾಡ್ತಾ ಇದ್ದಾನೆ ಅವನು. ಮಾತಾಡ್ತಾನೆ. ಇನ್ನೊಬ್ರೆಲ್ಲ ಅವರೆಲ್ಲ ಸುಮ್ಮನೆ ಅವ್ರ ಮುಖವಾಡ ಹಾಕ್ಯಂಡು ಅವ್ರು ನಾನೇ ಬರ್ಲಿ ಅಂತ ಮಾಡ್ತಾರೆ. ಬಟ್ ಇವನತ್ತ ಆ ತರ ಇಲ್ಲ. ಅವನೇನೈತೆ ನ್ಯಾಚುರಲ್ ಐತೆ, ಅದ್ ಮಾಡ್ತಾ ಇದ್ದಾನೆ. ಮತ್ತೆ ಇನ್ನೊಂದೇನು, ಹಳ್ಳಿ ಹುಡುಗ, ನಾವು ಹಳ್ಳಿ ಹುಡುಗ ಮುಂದೆ ಬರಬೇಕು.
ಮುಂದೆ ಬರಬೇಕು.
ಸರ್, ಹಾಗೇನೆ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರು ಓಟ್ ಹಾಕ್ತಾ ಇದಾರೆ ಸರ್?
ಅವ್ನು ಗಿಲ್ಲಿಗೆ ಆಗ್ತದೆ ಸರ್, ಗಿಲ್ಲಿಗೆ.
ಸರ್, ಅಶ್ವಿನಿ ಗೌಡ ಮೇಡಮ್ ಅವರು ಹೇಗೆ ಆಡ್ತಾ ಇದಾರೆ ಸರ್?
ಅವರೆಲ್ಲ ಸ್ವಲ್ಪ ಸ್ವಲ್ಪ ರೊಕ್ಕದ ಅಹಂಕಾರ ಭಾಳ ಐತ್ರಿ ಅಮ್ಮಗೆ. ಆ ಥರ ಒಟ್ಟು ನಾನೇ ಅನ್ನೋದು ಅಹಂಕಾರ ಭಾಳ ಇದೆ ಅದಕ್ಕೆ. ನಾನು ನಂದೇ ಆಗ್ಬೇಕು, ನಂದೇ ನಡಿಬೇಕು, ಆ ಥರ ಮಾಡ್ತಾ ಇದೆ ಅಮ್ಮ. ಅವ್ರು ಬಿಟ್ರೆ ರಕ್ಷಿತಾ ಮಾಡ್ತಾರೆ ಮೇಡಮ್, ಚೆನ್ನಾಗಿ. ರಕ್ಷಿತಾ ಚೆನ್ನಾಗಿ ಮಾಡ್ತಾರೆ, ಮಂಗಳೂರಿಗೆ ಚೆನ್ನಾಗಿ ಮಾಡ್ತಾರೆ.
ಸರ್, ಹಾವೇರಿ ಹುಡುಗ ರಘು?
ಕುಸು ಇದು ಕೂರ್ಗೊಂಡ ಅವನು ಅಷ್ಟನ್ನ ಈಗ ಸ್ವಲ್ಪ ಪಿಕಪ್ ಆಗ್ತಾ ಇದಾನ ಅವನು. ಬಟ್ ಫಸ್ಟ್ ಇರೋದು ಗಿಲ್ಲಿನೇ, ಗಿಲ್ಲಿನೇ, ಗಿಲ್ಲಿ.
ಟೋಟಲಿ ನಿಮ್ಮೆಲ್ಲರ ಓಟು?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರೆ.
ಗಿಲ್ಲಿ ಗೆಲ್ತಾರೆ.
Thank you so much, sir.
Thank you sir, thank you.
ಇದಿಷ್ಟು ನಾನು ರಾಣೆಬೆನ್ನೂರಿಂದ ದಾವಣಗೆರೆಗೆ ಹೋಗೋ ಬಸ್ಸಲ್ಲಿ ಬಿಗ್ ಬಾಸ್ ಬಗ್ಗೆ ಒಂದು ಒಳ್ಳೆ ಮಾತುಗಳು ಹೇಳಿದ್ದಾರೆ. ಅವರ ನೆಚ್ಚಿನ ಸ್ಪರ್ಧಿಗಳ ಬಗ್ಗೆ ಒಂದು ಒಳ್ಳೆ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.